ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀರಾ? ಅಂಗಡಿಲಿ ಯಾವೆಲ್ಲ ಐಟಮ್ ತರಿಸಿದ್ದೀರಾ?
ಎಲ್ಲ ಐಟಮು ತರಿಸಿದ್ದೀವಿ ಮೇಡಮ್. ವರಮಹಾಲಕ್ಷ್ಮಿಗೆ ಏನೇನು ಬೇಕೋ ಎಲ್ಲ ಐಟಮ್ಗಳು ತರಿಸಿದ್ದೀವಿ.
ಈ ಬಾರಿ ವಿಶೇಷವಾಗಿ ಏನಾದರೂ ಐಟಮ್ ತರಿಸಿದ್ದೀರಾ ಹೇಗೆ?
ವಿಶೇಷವಾಗಿ ಅಂತ ಹೇಳಿದ್ರೆ ಅದು ಮೊಕೋಡಗಳು ಬರುತ್ತೆ, ಮತ್ತು ಮತ್ತು ಗೋಮತಿ ಚಕ್ರ, ಕವಡೆ, ಕಮಲಾಕ್ಷಿ ಬೀಜ ಅದೆಲ್ಲ ಬರುತ್ತೆ. ಅದೆಲ್ಲ ವಿಶೇಷವಾಗಿ ಅದೇ ಬರೋದು. ಈ ಹಬ್ಬಕ್ಕೆ ಅದೇ ವಿಶೇಷವಾಗಿ ಮಾಡೋದು ಅದನ್ನು. ಲಾಸ್ಟ್ ವರ್ಷದಿಂದ ಈ ವರ್ಷ ಜಾಸ್ತಿ ಇದ್ದಾರೆ.
ಹುಡ್ಕೊಂಡು ಬರ್ತಾ ಇದಾರ ಅಂಗಡಿನ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಬರ್ತಿದ್ದಾರೆ. ದೇವಿ ಅಲಂಕಾರಗಳು ಬಂದಿದೆ, ವಸ್ತು ಸುಮಾರು ಬಂದಿದೆ ಈ ಸತಿ. ಅದು ಬಿಟ್ರೆ ಇದು ಎಸ್ಪೆಷಲಿ ಅಂತ ಹೇಳಿದ್ರೆ ಅದೇ ಗೋಮತಿ ಚಕ್ರ, ಕವಡೆ, ಶ್ರೀಫಲ, ಆಮೇಲೆ ಗುರುಗಂಜಿ ಬರುತ್ತೆ, ಕಮಲಾಕ್ಷಿ ಬೀಜ ಬರುತ್ತೆ, ಅದೆಲ್ಲ ಪೂಜೆಗೆ ಅದು.
ಎಷ್ಟು ವರ್ಷದಿಂದ ಅಂಗಡಿ ಇಟ್ಟಿದ್ದೀರಾ?
ಮೇಡಮ್ ನಂದು ಐತು ಒಂದು ಮೂವತ್ತು ವರ್ಷದ ಮೇಲೆ ಆಗೋಯ್ತು. ಹಾಂ, ಈ ಲಾಸ್ಟ್ ವರ್ಷದಿಂದ ಲಾಸ್ಟ್ ಇಯರಿಂದ ಈ ವರ್ಷ ಜಾಸ್ತಿ ಇದ್ದಾರೆ. ಹಾಂ, ಲಾಸ್ಟ್ ಲಾಸ್ಟ್ ಇಯರಿಂದ
ರೇಟ್ ಎಲ್ಲ ಹೆಂಗೆ, ಕಡಿಮೆ ಇದೆಯಾ ಜಾಸ್ತಿ ಇದೆಯಾ?
ಮೇಡಮ್ ಈ ವರ್ಷ ಸ್ವಲ್ಪ ಜಾಸ್ತಿ ಆಗಿದೆ, ಕೆಲವೊಂದು ರೇಟ್ಗಳೆಲ್ಲ ಜಾಸ್ತಿ ಆಗಿದೆ ಸ್ವಲ್ಪ.
ಲಕ್ಷ್ಮಿ ಹಬ್ಬ ಎಲ್ಲ ಏನೆಲ್ಲ ಹೊಸ ಐಟಮ್ ತರಿಸಿದ್ರ ಅಂಗಡಿಲಿ?
ಎಲ್ಲ ಸುಮಾರು ಹೊಸ್ದಾಗಿ ಐಟಮ್ ಎಲ್ಲ ಬಂದಿದೆ. ಆಮೇಲೆ ಫೇಸು, ಅಷ್ಟಲಕ್ಷ್ಮಿ ಫೇಸು ಎಲ್ಲ ವಸ್ತು ಬಂದಿದೆ.
ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಗ್ರಾಹಕರು ಬರ್ತಾ ಇದ್ದಾರಾ?
ಕ್ರೋಡ್ ಜಾಸ್ತಿ, ಜನ ಜಾಸ್ತಿ ಇದ್ದಾರೆ ಈ ವರ್ಷ. ಹೋದ ವರ್ಷಕ್ಕಿಂತ ಜನ ಜಾಸ್ತಿ ಇದ್ದಾರೆ ಈ ವರ್ಷ.
ಏನೆಲ್ಲ ಹೊಸ ಹೊಸ ಐಟಮ್ ತರಿಸಿದ್ದೀರಾ?
ಹೊಸದು ಸುಮಾರು ಬಂದಿದೆ ಐಟಮ್ಗಳು. ಇದು ವರಮಹಾಲಕ್ಷ್ಮಿ ಫೇಸು ಒಂದು ಐವತ್ತು ವೆರೈಟಿ ಹೊಸದಾಗಿ ಬಂದಿದೆ. ಆಮೇಲೆ ಈ ಥರ ಕ್ಲಿಪ್ಗಳೆಲ್ಲ ಒಂದು ಸುಮಾರು ವೆರೈಟಿ ಬಂದಿದೆ. ಈ ಸಲ ಇದು ಲಕ್ಷ್ಮೀದು ಸೆಟ್ಟು ಅಂತ ಹೊಸ್ದಾಗಿ ಮಾಡಿದ್ದಾರೆ. ಗುರು ಗುರುಗಳು ಹೇಳಿರೋದು ಗೋಮತಿ ಚಕ್ರ, ಕಮಲಾಕ್ಷಿ ಬೀಜ, ಗುಲ್ಗುಂಜಿ, ಜೋಡಿ ಮುಳ್ಳು ಅದೆಲ್ಲ ಈ ಥರ ಲಕ್ಷ್ಮಿ ಸೆಟ್ಟು ಅಂತ ಈ ಸಲ ಬಂದಿರೋದು. ಇದು ವಿಶ್ವಾಸ ಹಾಗೆ
ವಿಶೇಷವಾಗಿ ಈ ಸಲ ಬಂದಿದೆ, ಬಹಳ ಅನುಕೂಲ ಆಗತ್ತೆ ಇದು ಎಲ್ರಿಗೂ.
ಇದೆಲ್ಲ ಅನುಕೂಲನೂ ಆಗುತ್ತೆ. ರೆಡಿಮೇಡ್ ಇದೆಲ್ಲ, ಏನು ಮಾಡೋದೇನಿಲ್ಲ, ಎಲ್ಲ ಲಕ್ಷ್ಮಿಗೆ ರೆಡಿನೇ ಇರ್ತದೆ. ಇದು ಒಡವೆ ಸೆಟ್ಟು ಎಲ್ಲ ಹಾಕಿರ್ತಾರೆ. ಅದು ಲಕ್ಷ್ಮಿ ಸ್ಟ್ಯಾಂಡು, ಅದು ಈ ಸಲ ಈ ಥರ ಕೈ ಕಾಲು ಈ ಸಲ ಬೇರೆ ಬಂದಿದೆ. ನಾಲ್ಕೈದು ಲಕ್ಷ್ಮೀದು ಸೆಟ್ ಬಂದಿದೆ, ಅದು ಇದೆ. ಆಮೇಲೆ ಇದು ರೆಗ್ಯುಲರ್ ಬರೋದು ಈ ಥರ ಕೈ ಕಾಲು. ಇದು ನೋಡಿ ನಾಲ್ಕೈದು ಈ ಸಲ ಬಂದಿರೋದು. ಇದು ಇದು ಸ್ವಲ್ಪ ಗ್ರ್ಯಾಂಡಾಗಿ ಈ ಸಲ ಬಂದಿದೆ. ಆಮೇಲೆ ಸ್ಟೋನ್ ಐಟಮು ಇದೆ, ಸಿಕ್ಕಾಪಟ್ಟೆ ಸ್ಟೋನ್ ಐಟಮು ಎಲ್ಲ ಸಿಗ್ತದೆ ನಮ್ಮಲ್ಲಿ.
ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ ನೀವು ಅಂಗಡಿಲಿ?
ಎಲ್ಲ ಹಾಕಿದ್ದೀವಿ ಐಟಮ್ಗಳು ನೋಡಿ, ಜನಗಳಿಗೆಲ್ಲ ಅಭಿವೃದ್ಧಿ ಮಾಡಿದ್ದೀವಿ. ಹೊಸ ಹೊಸ ಡಿಸೈನ್ಗಳು ಬಂದಿದೆ, ಇನ್ನೂ ಖಾಲಿ ಮಾಡಬೇಕು. ಜನಕ್ಕೆ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗ್ಬಿಟ್ಟಿದೆ, ಬರೋಕ್ಕಾಗ್ತಾಯಿಲ್ಲ ಜನ ಜಾಸ್ತಿ.
ಕಳೆದ ವರ್ಷಕ್ಕಿಂತ ಈ ವರ್ಷ ವ್ಯಾಪಾರ ಆಗ್ತಿದ್ಯಾ ಹೇಗೆ?
ಹಾಂ, ಆಗ್ತಾಯಿದೆ. ಒಂದು ಸ್ವಲ್ಪ ಐಟಮ್ಗಳಿಗೆ ಜನಕ್ಕೆ ಇದಾಗ್ತಾಯಿಲ್ಲ, ಕ್ರೌಡ್ ಜಾಸ್ತಿ ಆಗ್ಬಿಟ್ಟು ಯಾವ ಕಡೆ ಹೋಗ್ಬೇಕು ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಹಾಗಾಗಿ ಬಂದು ಬಂದವ್ರು ಸಿಕ್ ಸಿಕ್ಕಿದ್ದು ತಗೋ ಹೋಗ್ತಾ ಇದ್ದಾರೆ.
ಈ ಬಾರಿ ಹೊಸದಾಗಿ ಏನ್ ತರಿಸಿದ್ರ ಐಟಮ್ಸ್ ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ವಿಶೇಷವಾಗಿ?
ವಸ್ತು ಅಂದರೆ ಇದೊಂದು ಈ ಸತಿದು ಈ ಹೊಸ ಡಿಸೈನ್ ಅಂದರೆ ಏನು ಇದೆಲ್ಲ, ಇದು ರೆಡಿದು ವಸ್ತು, ಇದು ಹಾಂ ರೆಡಿಮೇಡ್ ಇದು ವಸ್ತು.
ರೆಡಿಮೇಡೇ ಬಂದ್ಬಿಟ್ಟಿದೆ.
ಇದೆಲ್ಲ ಮಾಮೂಲಿ ರೆಗ್ಯುಲರ್, ಇದು ಸ್ಟಾರ್ಟಿಂಗ್ ಬಂದಿದೆ. ಇದೆಲ್ಲ ಇದೆಲ್ಲ ಜಾಸ್ತಿ ಈಗ ರನ್ನಿಂಗ್ ಇದೆ. ಇದು ಇದು ಬಂದು ನಿಮಗೆ ಸೀಫಲ, ಮೋತಿ ಶಂಕು, ಕವಡೆ, ಗೋಮತಿ ಚಕ್ರ, ಬಾಲ್ಮೆಣ್ಸು, ರೆಡ್ ಮೆಣಸು, ವೈಟ್ ಮುಕ್ಳುಂಜಿ, ಕಮಲಾಕ್ಷಿ ಬೀಜ.
ಇದೆಲ್ಲ ಏನ್ ಹೇಳಿ?
ಇದೆಲ್ಲ ಇಟ್ಟು ಪೂಜೆ ಮಾಡ್ತಾರಾ?
ಎಲ್ಲ ಇಟ್ಟು ಇದೆಲ್ಲ ಲಕ್ಷ್ಮಿ ಕಳ್ಸೋದ್ ಮುಂದೆ ಮಡಗಿ ಬೋಲಲ್ಲಿ ಹಾಕಿ ಅರ್ಶಿನ ಹೂವು ಗಿವ ಎಲ್ಲ ಹಾಕಿ ಪೂಜೆ ಮಾಡಿ ವಿಶೇಷ ಇದು ಒಂದು ಅವ್ರಿಗೆ ಏನೋ ಒಂದು ಒಳ್ಳೇದನ್ನೋದೊಂದು ನಂಬಿಕೆ ಮಾಡ್ತಾ ಇದ್ದಾರೆ.
ಈ ಬಾರಿ ವಿಶೇಷ ಇದು. ನಂಬಿಕೆ. ಜನ ಖರೀದಿ ಮಾಡ್ತಾ ಇದ್ದಾರಾ?
ಅವರೇ ಎಲ್ಲ ಇದೆಲ್ಲ ತಗೊತಾ ಇದ್ದಾರೆ. ಆರಾರು ಆರಾರು ಹಾಕ್ತಾ ಇದೆಲ್ಲ. ಆಮೇಲೆ ಇದೊಂದು ವಸ್ತು ಆರ್ಚು ಎಲ್ಲ ಇದೆ. ಹಾಗಾಗಿ ಎಲ್ಲ ಇದು ಈ ಸತಿಯಿಂದ ಜಾಸ್ತಿ ಇದು ಜಾಸ್ತಿ ಕ್ರೌಡ್ ಇದೆ. ರೆಗ್ಯುಲರಲ್ಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾರ್ಜಿನಲ್ಲಿ ಕೊಟ್ಟಿರ್ತೀವಿ. ಆದರೂ ಲಾಸ್ಟಲ್ಲಿ ಇಪ್ಪತ್ತು ಮೂವತ್ತು ಇಟ್ಕೊಂಡ್ರೆ ಒಂದು ಇಪ್ಪತ್ತು ರೂಪಾಯಿ ಇಲ್ಲ ಅವ್ರಿಗಿರ್ತದೆ, ಇಲ್ಲ ಒಂದು ಇಪ್ಪತ್ತು ರೂಪಾಯಿ ನಮ್ಗೆ ಇರ್ತದೆ. ಈಗ ನಾವು ಅದನ್ನು ಅವ್ರಿಗೆ ವಾದ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ. ಅವ್ರ ಜೊತೆ ವಾದ ಮಾಡ್ತಿದ್ರೆ ಗಿರಾಕಿ ಮುಂದೆ ಹೊಂಟೋಗುತ್ತೆ.